Good morning, friend. As usual, on Sunday we are going to learn something extra in English. Today we are going to learn idioms again. I mean, so far we have discussed idioms many times, and today two classes we are going to discuss new more idioms. Idioms ಅಂದರೆ ನುಡಿಗಟ್ಟುಗಳು ಅಂತ ಅರ್ಥ ಬರುತ್ತೆ. ಜೊತೆಗೆ ಐಡಿಯಮ್ಸು ಅಂದರೆ ಕನ್ನಡದಲ್ಲಿ ಭಾಷಾ ವೈಶಿಷ್ಟ್ಯಗಳು ಅಂತ ಅರ್ಥ ಬರುತ್ತೆ. ಹಾಗೆ ಐಟಮ್ಸು ಅಂದರೆ ನಾಣ್ಣುಡಿ ಅಂತ ಅರ್ಥ ಬರುತ್ತೆ. ಐಡಿಯಮ್ಸು ಅಂದರೆ ಪದಪುಂಜ ಅಂತ ಅರ್ಥ ಬರುತ್ತೆ. ಐಡಿಯಮ್ಸು ಅಂದರೆ ಮತ್ತೊಮ್ಮೆ ಬಳಕೆಯ ಮಾತು ಅಂತ ಬರುತ್ತೆ. ಐಡಿಯಮ್ಸು ಅಂತ ಹೇಳಿದರೆ ಭಾಷಾ ಶೈಲಿ ಅಂತ ಬರುತ್ತೆ. ಆದರೆ ನಾನು idioms ಅಂದರೆ ನುಡಿಗಟ್ಟುಗಳು ಅಂತ ಹೇಳ್ತಾ ಇದ್ದೀನಿ. ನನ್ನ ಪ್ರಕಾರ ಐಡಿಯಮ್ಸು ಅಂದರೆ ನುಡಿಗಟ್ಟುಗಳು. ಸ್ವಲ್ಪ ಭಾಗ ಓದು ಅಂತ ಹೇಳೋಕ್ಕೆ idioms ಅಂತ ಹೇಳ್ಬೇಕಾದ್ರೆ to dip into a book. ಇಲ್ಲಿ to dip into a book ಅಂದರೆ ಸ್ವಲ್ಪ ಭಾಗ ಓದು ಅಂತ ಅರ್ಥ ಬರುತ್ತೆ. ಹಾಗೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ರೀಡ್ ಲಿಟಲ್ ಅನ್ನಬೇಕು. ಮತ್ತೊಮ್ಮೆ ಹೇಳ್ತೀನಿ, to dip into a book ಅಂದರೆ to read little, to read little ಅಂದರೆ ಸ್ವಲ್ಪ ಭಾಗ ಓದು. ನಂತರ ಐಡಿಯಮು ಮಿತಿಯಲ್ಲಿಡು, ಮಿತಿಯಲ್ಲಿ ಇಡು ಅಂತ ಆಗುತ್ತೆ. ಅದನ್ನೇ ನಾವು ಐಡಿಯಮ್ಸಲ್ಲಿ ಹೇಳ್ಬೇಕಾದ್ರೆ ಟು ಡ್ರಾ the line ಅಂದರೆ ಲೈನ್ ಮುಂದೆ ಹೋಗಬಾರ್ದು, ಲೈನು ಒಳಗಡೆ ಎಲ್ಲ ಮಾಡಬೇಕು. ಅದನ್ನೇ ಇಂಗ್ಲೀಷಲ್ಲಿ to set the limits, line ಒಳಗಡೆ ಎಲ್ಲ ಕೆಲಸ ಮಾಡಬೇಕು ಅಂತ ಹೇಳ್ಬೋದು. Next idiom is to draw the teeth of ಅಂದರೆ ಕನ್ನಡದಲ್ಲಿ ನಿರುಪಾಯಕಾರಿ, ಅಪಾಯಕಾರಿಯ ಅರ್ಥದ ವಿರುದ್ಧ ಪದ ನಿರುಪಕಾರಿಯ ಅಂತ ಬರುತ್ತೆ. ನಿರುಪಕಾರಿಯನ್ನು ಮಾಡುವುದಾದರೆ ನಿರಪಾಯಕಾರಿಯನ್ನು ಮಾಡುವಂಥ ಅರ್ಥ ಬರುತ್ತೆ. ಅಂದರೆ ಅರ್ಥ ಇಂಗ್ಲೀಷಲ್ಲಿ ಟು ಮೇಕ್ ಹಾರ್ಮ್ಲೆಸ್. ಇಲ್ಲಿ ನಾವು ಐಡಮ್ ಬಗ್ಗೆ ಹೇಳ್ಬೇಕಾದ್ರೆ to draw the teeth off ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಮೇಕ್ ಹಾರ್ಮ್ಲೆಸ್, ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಿರಪಾಯಕಾರಿಯನ್ನಾಗಿ ಮಾಡುವಂಥ ಅರ್ಥ ಬರುತ್ತೆ. Next idiom is to drive into the corner ಅಂದರೆ ಪೇಚಿಗೆ ಸಿಕ್ಕಿಸು ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ ಐಡಮ್ ಬಗ್ಗೆ ಹೇಳ್ಬೇಕಾದ್ರೆ to drive into the corner. To drive into the corner ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಅರ್ಥ ಗೊತ್ತಾಗಬೇಕಾದ್ರೆ to put into a position from which escape is difficult. Simple ಹೇಳ್ಬೇಕಾದ್ರೆ ಮೂಲೆಯಲ್ಲಿ ಕೂಡಿಸಿ ಅಂತ ಹೇಳ್ಬೋದು. Next idiom is to eat one's words ಅಂದರೆ ಅರ್ಥ ಹೇಳಿದ ಮಾತನ್ನು ಹಿಂದಕ್ಕೆ ತೆಗೆದುಕೋ. ಟು ಈಟ್ಸು ಒನ್ಸು ವರ್ಡ್ಸು ಅಂದರೆ ಇಂಗ್ಲೀಷಲ್ಲಿ ಟು ಟೇಕ್ ಸ್ಟೇಟ್ಮೆಂಟ್ ಬ್ಯಾಕ್ ಅಂದರೆ ಕನ್ನಡದಲ್ಲಿ ಹೇಳಿದ ಮಾತನ್ನು ಹಿಂದಕ್ಕೆ ತೆಗೆದುಕೋ. Last idiom is to end in smoke ಅಂದರೆ ಏನು ಸಾಧಿಸಲು ಆಗಲ್ಲ, ಏನು ಸಾಧಿಸಿದ್ರು ಅಂತ ಅರ್ಥ ಬರುತ್ತೆ.
ಟು ಎಂಡ್ ಇನ್ ಸ್ಮೋಕು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಟು ಕಮ್ ಟು ನಥಿಂಗ್. ಏನನ್ನು ಮಾಡದಿರೋದಕ್ಕೆ ನಾವು ಐಡಿಯಮಲ್ಲಿ ಹೇಳ್ಬೇಕಾದ್ರೆ ಟು ಎಂಡ್ ಇನ್ ಸ್ಮೋಕ್ ಅಂತ ಹೇಳಬೇಕು. ಈ ಹೊತ್ತಿಗೆ ಇದು ಸಾಕು. ಇನ್ನೂ ವಿಸ್ತಾರವಾಗಿ ಇರುವ ಐಡಿಯಮ್ಸ್ಗಳನ್ನ ಸಂಜೆ ನೋಡೋಣ ಮತ್ತು ಕಲಿಯೋಣ. ನೀವು subscribe ಮಾಡಬೇಕು. Subscribe ಮಾಡಿದ್ರೆ ನಿಮಗೆ ಸಿಗುವಂಥ ಲಾಭಗಳನ್ನ ಹೇಳ್ತಾ ಇದ್ದೀನಿ. ಸಾರಿ, ಹೇಳ್ತಾ ಇಲ್ಲ, ನೀವೇ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word is thank you very much.